Straight inhale, left back exhale, straight inhale. Relax and look forward. ನಂತರ neck rotation. Please keep your chin on your chest. ಈಗ 5 ಬಾರಿ ಬಲದಿಂದ ಎಡಕ್ಕೆ ನಮ್ಮ ಕತ್ತನ್ನು ತಿರುಗಿಸೋಣ. Inhale while going up and exhale while coming down. Okay, start. 5, 4, 3, 2, ಅಲ್ಲಿ ಕುಳಿತುಕೊಳ್ಳಿ. ಅಪ್ ಇನ್ಹೇಲ್, ಉಸಿರನ್ನು ಒಳಗಡೆ ತಗೊಳ್ತಾ ಮೇಲೆ ಬನ್ನಿ. Down exhale, up inhale, down exhale, up inhale. ಮಂಡಿ ನೋವು, ಓಕೆ, ರಿಲೀಸ್. ಎರಡು ಕೈಗಳನ್ನ ಕೆಳಗಡೆ ಬಿಡಿ. ಮಂಡಿ ನೋವು, ಆರ್ಥ್ರೈಟಿಸ್ ಇದ್ದರೆ ಅವರು ಈ ಅಭ್ಯಾಸವನ್ನು ನೋಡ್ಕೊಂಡು ಮಾಡಬೇಕು. ನಂತರದ ಅಭ್ಯಾಸ ಆಸನಗಳು. ಈಗ ಆಸನಗಳನ್ನು ಶುರು ಮಾಡೋಣ. ಮೊದಲನೆಯದಾಗಿ ಸಮಸ್ಥಿತಿ. ಎರಡೂ ಕಾಲುಗಳನ್ನು ಒಟ್ಟಾಗಿ ಸೇರಿಸಿ, ಕೈಗಳು ದೇಹದ ಪಕ್ಕದಲ್ಲಿ ಇರಲಿ ಮತ್ತು ಬೆರಳುಗಳು ಕೆಳಗಡೆ ಚಾಚಿರಲಿ. ಭುಜವನ್ನು ಅಗಲ ಮಾಡಿ ಮತ್ತು ದೃಷ್ಟಿ ಮುಂದಿರಲಿ. ಉಸಿರನ್ನು ತೆಗೆದುಕೊಂಡು 5 ಬಾರಿ ಉಸಿರನ್ನು ಬಿಡಿ. 5 ಬಾರಿ ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ, 5 ಬಾರಿ ಉಸಿರನ್ನು ಹೊರಗಡೆ ಬಿಡಿ. ಸಮಸ್ಥಿತಿ ಇದು ನಿಂತು ಮಾಡುವಂತಹ ಆಸನಗಳಿಗೆ ಪ್ರಾರಂಭದ ಸ್ಥಿತಿ ಆಗಿರುವುದರಿಂದ ರಕ್ತ ಪರಿಚಲನೆ ದೇಹದ ಎಲ್ಲ ಭಾಗಗಳಿಗೆ ಸರಾಗವಾಗಿ ಆಗುತ್ತದೆ. ಮುಂದಿನ ಆಸನ ತಾಡಾಸನ. ಎರಡೂ ಕಾಲುಗಳ ನಡುವೆ ಡಿಸ್ಟೆನ್ಸ್ ಇರಲಿ, ಗ್ಯಾಪ್ ಇರಲಿ. ನಿಧಾನವಾಗಿ ಎರಡೂ ಕೈಗಳನ್ನು ಪಕ್ಕಕ್ಕೆ ಚಾಚಿ, ಹಸ್ತ ಮೇಲ್ಮುಖವಾಗಿರಲಿ. ನಿಧಾನವಾಗಿ ಎರಡೂ ಕೈಗಳನ್ನು ಮೇಲೆ ತೆಗೆದುಕೊಂಡು ಹೋಗಿ. Interlock your fingers, turn them upwards. ಕೈಗಳನ್ನು ಮೇಲೆ ಚಾಚಿ ಮುಂಗಾಲಿನ ಮೇಲೆ ನಿಲ್ಲುವಂತಹ ಪ್ರಯತ್ನವನ್ನು ಮಾಡಿ. Okay, 5, 4, 3, 2, 1. Okay, release. ನಿಮ್ಮ ಎರಡೂ ಕೈಗಳನ್ನು ಪಕ್ಕದಿಂದ, ದೇಹದ ಪಕ್ಕದಿಂದ ಕೆಳಗಿಳಿಸಿ.
ವಿಶ್ರಾಂತಿ ಪಡೆಯಿರಿ. ದೇಹವನ್ನು ಮತ್ತು ಮನಸ್ಸನ್ನು ಸಮಸ್ಥಿತಿಯಲ್ಲಿ ಇಡಲು ಇದು ಬಹಳ ಅನುಕೂಲಕರವಾದಂತಹ ಆಸನ. ಆಲಸ್ಯ ನಿವಾರಣೆಯಾಗುತ್ತದೆ, ಎತ್ತರ ಬೆಳೆಯುತ್ತದೆ. Look forward. ನಂತರದ ಅಭ್ಯಾಸ ವೃಕ್ಷಾಸನ. ಬಲಗಾಲನ್ನು ಮಡಚಿ ಎಡತೊಡೆಯ ಮೂಲಕ್ಕೆ ಸೇರಿಸಿ ಚಾಚಿ, ಹಸ್ತ ಮೇಲ್ಮುಖವಾಗಿರಲಿ. ಉಸಿರನ್ನು ತೆಗೆದುಕೊಳ್ತಾ ನಿಧಾನವಾಗಿ ತಲೆಯ ಮೇಲೆ ಚಾಚಿ ನಮಸ್ಕಾರ ಸ್ಥಿತಿಗೆ ಬನ್ನಿ. 5, 4, 3, 2. ನಮಸ್ಕಾರ ಸ್ಥಿತಿಗೆ ಬನ್ನಿ. 5, 4, 3, 2, 1. Okay, 5, 4. Maintain normal respiration. Okay, 5, 4, 3. 90 degree ತಿರುಗಿಸಿ. ಎಡಗೈಯನ್ನು ಮೇಲೆ ಎತ್ತಿ, ಬಲಗೈಯನ್ನು ಮೇಲೆ ಎತ್ತಿ. ಇನ್ಹೇಲ್ ಟೋಟಲಿ, ಉಸಿರನ್ನು ಪೂರ್ಣವಾಗಿ ಒಳಗಡೆ ತೆಗೆದುಕೊಂಡೋಗಿ ಉಸಿರನ್ನು ಹೊರಗಡೆ ಹಾಕ್ತಾ try to grab your ಮೇಲೆ ಚಾಚಿ. Palm should be facing forward. ದೃಷ್ಟಿ ಎಡಗೈನ ಹೆಬ್ಬೆರಳಿನ ಮೇಲೆ ಇರಲಿ. ಅಗಲ ಮಾಡಿ, ದೃಷ್ಟಿ ಮುಂದೆ ಇರಲಿ. 5, 4, 3, 2, 1 and 0. ಕಾಲುಗಳನ್ನು ಚಾಚಿ ಸಡಿಲ ಬಿಡಿ. ಈಗ ವಜ್ರಾಸನದಿಂದ ಅರ್ಧ ಉಷ್ಟ್ರಾಸನಕ್ಕೆ ಹೋಗೋಣ. ವಜ್ರಾಸನದಲ್ಲಿಯೇ ಇರಿ. ನಿಧಾನವಾಗಿ ಮಂಡಿಗಳ ನಡುವೆ ನಿಲ್ಲುವ ಪ್ರಯತ್ನವನ್ನು ಮಾಡಿ. ಮಂಡಿಗಳ ಮೇಲೆ ನಿಲ್ಲುವ ಹಸ್ತಗಳನ್ನು ಕೆಳಮುಖವಾಗಿಸಿ ಕೆಳಬೆನ್ನಿನ ಮೇಲೆ ಇಡಿ. 1. Okay, release. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಮೇಲೆ ಬನ್ನಿ. ಹಸ್ತವನ್ನು ಬಲ ಹಿಮ್ಮಡಿಯ ಮೇಲೆ ಮತ್ತು ಎಡಹಸ್ತವನ್ನು ಎಡ ಹಿಮ್ಮಡಿಯ ಮೇಲೆ ಇಡಿ. 5, 4, 3, 2, 1. Okay, release. ನಿಧಾನವಾಗಿ ಮಂಡಿ ಮೇಲೆ ನಿಂತುಕೊಳ್ಳಿ. ಎರಡೂ ಕೈಗಳು ಮುಂದಕ್ಕೆ ಚಾಚಿ ವಜ್ರಾಸನದಲ್ಲಿ ವಿಶ್ರಾಂತಿ ಪಡೆಯಿರಿ. 1 and 0. ನಿಧಾನವಾಗಿ ದೇಹವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾ ಬನ್ನಿ. ಪಕ್ಕದಲ್ಲಿ ಇಡಿ.
ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಬಿಡ್ತಾ ಬನ್ನಿ. ದೃಷ್ಟಿ ಮುಂದಿರಲಿ. 5, 4, 3, 2, 1 and 0. ನಿಧಾನ ಉಸಿರನ್ನು ಬಿಡುತ್ತಾ ಬಲಮಂಡಿಯನ್ನು ಬಳಸಿ ಬಲಪಾದದ ಪಕ್ಕ ಊರುವಂತಹ ಪ್ರಯತ್ನ ಮಾಡಿ. ಅನ್ನು ತೆಗೆದುಕೊಳ್ಳಿ. ಈಗ ಎಡಮಂಡಿಯನ್ನು ಬಳಸಿ ನಿಮ್ಮ ಎಡಪಾದದ ಪಕ್ಕ ಊರಿ. ನಿಧಾನವಾಗಿ ಹಿಂದಕ್ಕೆ ತಿರುಗಿ. 5, 4, 3, 2, 1 and release. ನಿಧಾನವಾಗಿ ಕೈಗಳನ್ನು ಮೇಲೆ ಹಸ್ತಗಳ ಮೇಲೆ ಸ್ಪರ್ಶ ಆಗುವಂತೆ ಇರಿಸಿ. ಎರಡೂ ಕಾಲುಗಳ ನಡುವೆ ಅಗಲ ಇರಲಿ. ಹಿಮ್ಮಡಿಗಳು ಒಳಮುಖವಾಗಿರಲಿ. ಮೊಸಳೆಯ ಆಕಾರದಲ್ಲಿ ಈ ಆಸನ ಇರುವುದರಿಂದ ಮಕರಾಸನ ಅಂತ ಈ ಆಸನಕ್ಕೆ ಹೆಸರು ಬಂದಿದೆ. ರಕ್ತದ ಒತ್ತಡ ಕಡಿಮೆ ಮಾಡುವುದಕ್ಕೆ ಸಹಕಾರಿಯಾಗಿರುತ್ತದೆ. ಮಾನಸಿಕ ಸ್ವಸ್ಥತೆ ಕಾಪಾಡುವಲ್ಲೂ ಇದು ಅತ್ಯುತ್ತಮ. 3, 2, 1 and 0. ನಿಧಾನವಾಗಿ ದೇಹವನ್ನು ಕೆಳಗಡೆ ಬಿಡಿ. ಮಕರಾಸನದಲ್ಲಿ ವಿಶ್ರಾಂತಿ ಪಡೆಯಿರಿ. ರಿಲ್ಯಾಕ್ಸ್. ಉಸಿರಾಟ ಸಹಜವಾಗಿರಲಿ. 5, 4, 3, 2, 1 and 0. 5, 4, 3, 2, 1 and 0. ನಿಧಾನವಾಗಿ ಕಾಲುಗಳು ಹೋಗುವ ಪ್ರಯತ್ನ ಪಡಿ. 5, 4, 3, 2, 1 and 0. ನೀಡುವಲ್ಲಿ ಸಹಕಾರಿಯಾಗಿರುತ್ತದೆ. ಎರಡೂ ಕಾಲುಗಳ ನಡುವೆ 1ರಿಂದ 2 ಅಡಿಯ ಅಂತರವಿರಲಿ. ಎರಡೂ ಹಸ್ತಗಳು ತೊಡೆಯ ಪಕ್ಕದಲ್ಲಿ ಮತ್ತು ಮೇಲ್ಮುಖವಾಗಿರಲಿ. ಇಡೀ ಶರೀರವನ್ನು ನೆಲಕ್ಕೆ ಕುಸಿದು ಬಿಡಿ. ಇಡೀ ಶರೀರಕ್ಕೆ ವಿಶ್ರಾಂತಿ ಕೊಡ್ತಾ ಬರೋಣ. ನಿಮ್ಮ ಉಸಿರಾಟವನ್ನು ಗಮನಿಸಿ. ಉಸಿರಾಟವು ಮಂದಗತಿಯಲ್ಲಿ ಇರಲಿ. ಇಡೀ ದೇಹಕ್ಕೆ ವಿಶ್ರಾಂತಿ ಕೊಡ್ತಾ ಬರೋಣ. ಮೊದಲು ಕಾಲುಗಳ ಕೀಲು ಹಾಗೂ ಮಂಡಿಯ ಭಾಗವನ್ನು ಗಮನಿಸಿ. ನಮ್ಮ ಮನಸ್ಸು ತೊಡೆಗಳನ್ನು ನೆಲಕ್ಕೆ ಕುಸಿದು ಬಿಡುತ್ತಾ ವಿಶ್ರಾಂತಿ ನೀಡಿ. ಈಗ ಗಮನವನ್ನು ಉದರದ ಬಳಿ ಕರೆದೊಯ್ದು ಉದರಕ್ಕೆ ವಿಶ್ರಾಂತಿ ನೀಡಿ. ಮಣಿಕಟ್ಟು ಮತ್ತು ಬೆರಳುಗಳು ವಿಶ್ರಾಂತಿ ನೀಡಿ. ಗಮನ ಕತ್ತಿನ ಮತ್ತು ಬೆನ್ನಿನ ಮೇಲಿಟ್ಟು ವಿಶ್ರಾಂತಿ ಕೊಡಿ. ಇಡೀ ದೇಹಕ್ಕೆ ವಿಶ್ರಾಂತಿ ನೀಡೋಣ.
ಹಾಕಿ. ಬಲಹೊರಳೆಯಿಂದ ಉಸಿರನ್ನು ತೆಗೆದುಕೊಂಡು ಬಲ ಹೊರಳೆಯನ್ನು ಮುಚ್ಚಿ ಎಡ ಹೊರಳೆಯಿಂದ ಉಸಿರನ್ನು ಹೊರಗಡೆ ಹಾಕಿ. ಬಯಸುತ್ತೇನೆ. ನಾನು ಪ್ರತ್ಯೇಕವೆಂದು ತಿಳಿಯದೆ ಸಮಗ್ರ ವಿಶ್ವವೇ ನನ್ನೊಂದಿಗಿದೆ ಎಂದು ಬಯಸುತ್ತೇನೆ. ಎಂದಿಗೂ ಸಮಾಜದ ಹಿತವೇ ನನ್ನ ಹಿತವೆಂದು ಭಾವಿಸುತ್ತೇನೆ.
ಅದು ಪ್ರಧಾನಿ ನರೇಂದ್ರ ಮೋದಿ ಅವರೇ 4ರಿಂದ 5ನೇ ವರ್ಷದ ಆಚರಣೆ. ಇದನ್ನ ವರ್ಷದಾಗ ಒಂದ್ಸರಿ ಮಾಡೋದಲ್ಲ, ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ಹಾಸಿಗೆ ಮೇಲೆ 3 ಅಡಿ ಇಂಥ ಮ್ಯಾಟ್ ಒಂದು ತಗೊಂಡು ಕೇವಲ ಒಂದು 10 ಆಸನನಾರು ಮಾಡಬೇಕು. ಇವತ್ತೊಂದು 10 ಆಸನ, ನಾಳೆ ಒಂದು 10 ಆಸನ. ನಾನು ಒಂದು 2 ವರ್ಷ ಕಂಟಿನ್ಯೂ ಮಾಡಿದೆ, ಮತ್ತು ಕಾರಣಾಂತರದಿಂದ ಬಿಟ್ಟೆ. ಈಗ ಮೊನ್ನೆ ಒಂದು 6 ತಿಂಗಳಿಂದ ನಾನು ದಿನ ಬೆಳಿಗ್ಗೆ ಈ ಆಸನ ಮಾಡಿ ನಾನು
ಇಲ್ಲಿ ನೋಡಿದ್ದೆ, ಮಾಧ್ಯಮದಲ್ಲಿ ಇದನ್ನೆಲ್ಲ ನೋಡಿದ್ದೆ. ಇವತ್ತು ಸುಶ್ರುತ ಆಯುರ್ವೇದ ಆಸ್ಪತ್ರೆ ಮತ್ತು ಕಾಲೇಜಿನ ಆವರಣದಲ್ಲಿ ಮಾಡುವಂಥ ಯೋಗ ನನಗೆ ಸಿಕ್ಕಿದೆ, ಬಹಳ ಸಂತೋಷ. ಈ ಹಿಂದೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಉಂಡು ನೂರು.
ಯಾಕಂದ್ರೆ ಮುಖ್ಯವಾಗಿ ನೀವು ಶುರುವಿಂದ ಪತಾಂಜಲಿ ಯೋಗ ಅವರ ಧ್ಯಾನ ಶ್ಲೋಕಗಳಿಂದ ಹಿಡಿದು ಎಲ್ಲಾನು ಕ್ರಮಬದ್ಧವಾಗಿ ಮಾಡಿಸಿದ್ದೀರಾ. ಇನ್ಸ್ಟ್ರಕ್ಟರ್ ಕೂಡ ಅವ್ರ ವಾಯ್ಸ್ ಕೂಡ ತುಂಬ ಸೂದಿಂಗ್ ಇತ್ತು. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿತ್ತು. ಬಹುಶಃ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ತುಂಬ ದೂರ ದಾವಣಗೆರೆಯಿಂದ ಅಂತ ಅಂದ್ಕೊಂಡಿದ್ವಿ, ಆದರೆ ಇದು ನಿಜವಾಗ್ಲೂ ನಮಗೆ ಒಂದು ತರಹ ನಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನ ಇವತ್ತು ಇಲ್ಲಿ ನಿಲ್ಲಿಸ್ಕೊಂಡು ನಮಗೆ ಯೋಗ ಮಾಡುವಂಗೆ ಆಯಿತು. ಖಂಡಿತವಾಗ್ಲೂ ಇದೇ ಥರ ಈ ಯೋಗ ದಿನಾಚರಣೆಯನ್ನು ನಿಮ್ಮ ಸುಶ್ರುತ ಆಯುರ್ವೇದ ಕಾಲೇಜ್ ಆ್ಯಂಡ್ ಹಾಸ್ಪಿಟ್ಲು ಇನ್ನೂ ಜಾಸ್ತಿ ಜನಕ್ಕೆ ತಲುಪುವಂಗೆ ಆಗಲಿ ಅಂತ ಹೇಳಿ, ಪ್ಲಸ್ ಭಾರತ್ ವಿಕಾಸ್ ಪರಿಷತ್ ಕಡೆಯಿಂದ ನಾವು ಕೆಲವು ಸದಸ್ಯರು ಬಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಈ ಕಾಲೇಜಲ್ಲಿ ಕೂಡ ಇಂಥ ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ನಾವೆಲ್ಲರೂ ಸಕ್ರಿಯವಾಗಿ ಭಾಗವಹಿಸ್ತೀರಿ ಅಂತ ಹೇಳಕ್ಕೆ ಧನ್ಯವಾದಗಳು.
ಸಾಮಾಜಿಕ ಕಾರ್ಯಕರ್ತ. ನಿಜವಾಗ್ಲೂ ಕೂಡ ಇವತ್ತೇ ಬಹಳ ಒಳ್ಳೆಯ ಸುದಿನ. ಜಗತ್ತಿನಲ್ಲಿ ವಿಶ್ವ ದಿನಾಚರಣೆ ಮಾಡೋಕ್ಕೆ ಶುರು ಮಾಡಿದ್ದೇ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ವಿಶ್ವದಲ್ಲಿ ಗೊತ್ತಿರಲಿಲ್ಲ ಬಹಳ ಜನರಿಗಿದೆ ಯೋಗ ಅಂದರೆ ಏನು ಅಂತೇಳಿ. ನಮ್ಮ ದೇಶದಲ್ಲಿ ಕೆಲವು ಗೊತ್ತಿರ್ಬೋದು, ಆದರೆ ವಿದೇಶದಲ್ಲಿ ಏನೋ ಸರ್ಕಸ್ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ ಅಂತ ಲೆಕ್ಕ ಹಾಕಿದ್ರು ಅವರು. ಆದರೆ ಯೋಗದಿಂದ ಎಷ್ಟು ಪ್ರಯೋಜನ ಇದೆ ಅಂಥೇಳಿ ಇಡೀ ಜಗತ್ತಿಗೆ ಇವತ್ತು ಪರಿಚಯ ಆಗಿದೆ. ಈ ಯೋಗದ ಜನ್ಮಭೂಮಿ ಭಾರತ.
ಅದರ ಮೂಲ ಪುರುಷ ಧನ್ವಂತರಿ. ಈ ಧನ್ವಂತರಿ ನಮ್ಮ ದೇಶಕ್ಕೆ, ನಮ್ಮ ಜಗತ್ತಿಗೆ ಇದನ್ನು ಯೋಗ ಪರಿಚಯ ಮಾಡಿದಾನೆ. ಈಗ ನಾನಂತೂ ನಿತ್ಯ ಯೋಗಾಸನ, ನಾನು ನಮ್ಮ ಶ್ರೀಮತಿಯವರು 1 ಗಂಟೆ ನಿತ್ಯ ಮಾಡ್ತೇವೆ ನಾವು. ನನಗೆ ಸ್ವಲ್ಪ ಕಾಲು ಆಕ್ಸಿಡೆಂಟ್ ಆಗಿದ್ರೆ ಸರಿಯಾದ ರೀತಿ ಮಾಡ್ಲಿಕ್ಕೆ ಆಗಲಿಲ್ಲ, ದಯಮಾಡಿ ಕ್ಷಮಿಸಿ. ಕೆಲವೆಲ್ಲ ಏನಿದು ಮಾಡ್ಲಿಕ್ಕೆ ಬರಲ್ಲ, ಸುಮ್ಮನೆ ಕೂತ್ಕೊಂಡಾರ ಅಂತ ಹೇಳಿರ್ಬೋದು. ಆ ಕಾಲು ಆಕ್ಸಿಡೆಂಟ್ ಆಗಿದ್ರೆ ನಾನು ಮಾಡ್ಲಿಕ್ಕೆ ಆಗಲ್ಲ. ಆದರೆ ಈ ಒಂದು ಪರಿಸರ ಏನಿದೆಯಲ್ಲ ತುಂಬ ಚೆನ್ನಾಗಿದೆ ಮತ್ತು ಶಾಂತವಾಗಿದೆ. ನಮಗೆಲ್ಲರೂ ಕೂಡ ತುಂಬ ಪ್ರಯೋಜನ ಆಯಿತು. ಈ ಸುಶ್ರುತ ಆಯುರ್ವೇದ ಆಸ್ಪತ್ರೆ ಮತ್ತು ಕಾಲೇಜು ಇದೆಯಲ್ಲ, ಇಂಥದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು. ಇವತ್ತು ಏನು ಕೆಲಸಕ್ಕೆ ಬಾರದಿರುವಂಥ ಅನೇಕ ಕಾರ್ಯಕ್ರಮ ಸಂಸ್ಥೆಗಳು ಮಾಡ್ತಾರೆ. ಇಂಥ ಒಂದು ಕಾರ್ಯಕ್ರಮ ಜನಗಳಿಗೆ ಪರಿಚಯಿಸೋದ್ರಿಂದ ಏನಾಗುತ್ತೆ, ಅವರಿಗೆ ಯೋಗದ ಮಹತ್ವ ಗೊತ್ತಾಗುತ್ತೆ. ನಾವು ಕೂಡ ಈ ಯೋಗ ಆಚರಣೆ ಮಾಡಬೇಕು, ನಮ್ಮ ಆರೋಗ್ಯ ಸುಧಾರಣೆ ಆಗಬೇಕು ಅನ್ನೋದನ್ನ ನಮಗೆ ಗೊತ್ತಾಗುತ್ತೆ. ಇಲ್ಲಿ ಹೇಳಿರುವಂಥ ತುಂಬ ಚೆನ್ನಾಗಿ ಹೇಳಿದರು, ಮತ್ತು ಡೆಮಾನ್ಸ್ಟ್ರೇಟ್ ಕೂಡ ಚೆನ್ನಾಗಿ ಮಾಡಿದರು, ಎಲ್ಲರಿಗೂ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ.
ಕಾಲೇಜಲ್ಲಿ ಈ ಇಯರಿಂದ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಈ ಇಯರ್ ಸ್ವಲ್ಪ ಜನ ಇದ್ದೀವಿ. ನೆಕ್ಸ್ಟ್ ಇದೇ ಥರ ತುಂಬ ಜನ ಬಂದು ನಮ್ಮ ಕಾಲೇಜಲ್ಲಿ ಯೋಗ ಮಾಡಿ ಯೋಗಾನ ಇನ್ನೂ ಬೆಳೆಸಬೇಕು ಅಂತ ಇಷ್ಟಪಡ್ತೀನಿ.
ಯಥೇಚ್ಛವಾಗಿ ವಿದ್ಯಾರ್ಥಿಗಳು, Manava Vikasa Foundation ಹಾಗೂ ಭಾರತ್ ವಿಕಾಸ್ ಪರಿಷತ್ ಎಲ್ಲರೂ ಬಂದು ಭಾಗಿಯಾಗಿರೋದು ಸಂತೋಷವಾಯಿತು. ನಿಜವಾಗ್ಲೂ ಒಳ್ಳೆ ಕಾರ್ಯಕ್ರಮ ಅಂತ ಹೇಳಕ್ಕೆ ಬಯಸ್ತೀನಿ. Thank you.
Sushruta Ayurveda ಆಸ್ಪತ್ರೆಯ ಭಾಳ ಚೆನ್ನಾಗಿ ಅರೇಂಜ್ ಮಾಡಿದ್ರು. ಇದನ್ನು ನಾವು ಇಲ್ಲಿ ಮಾಡೋದಷ್ಟೇ ಅಲ್ಲದೆ ಇನ್ನು ಮುಂದೆ ಕೂಡ ನಾವು ಪ್ರತಿ ದಿವಸ ನಮ್ಮ ಮನೆಗಳಲ್ಲಿ ಇದನ್ನು ಮಾಡಿದರೆ ನಮ್ಮ ಆರೋಗ್ಯನ ಸುಧಾರಿಸ್ಕೋಬೋದು. ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ. Thank you.
Ayurveda ಆಸ್ಪತ್ರೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳಿಗೂ ಮತ್ತು ಸಿಬ್ಬಂದಿಗಳಿಗೂ ಮೊದಲನೇದಾಗಿ ಧನ್ಯವಾದ ಹೇಳ್ತೀವಿ. ಆಮೇಲೆ Manava Vikasa Foundation, ಭಾರತ ವಿಕಾಸ್ ಪರಿಷತ್ ಸದಸ್ಯರಿಗೂ ಸಹ ಧನ್ಯವಾದ ಹೇಳ್ತೀನಿ. ಇದೊಂದು ವಿಶ್ವ ಯೋಗ ದಿನಾಚರಣೆ ಅಂದರೆ ಒಂದು ವಿಶಿಷ್ಟವಾಗಿದೆ, ಚೆನ್ನಾಗಿದೆ. ಇದು ಅಂದರೆ ಒಂದು ನಮ್ಮದು ಪರಂಪರೆ ರಕ್ಷಣೆ ಮಾಡ್ದಂಗೂ ಆಗುತ್ತೆ. ಯೋಗ ಅಂದರೆ ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಇವತ್ತು ನಡೆದಿರೋ ಕಾರ್ಯಕ್ರಮ ತುಂಬ ಖುಷಿ ಆಯಿತು. ಈ ಕಾರ್ಯಕ್ರಮ ನೋಡಿ ನಾವು ಯಾವತ್ತೂ ಯೋಗ ಅಭ್ಯಾಸ ಮಾಡಿದ್ದಿಲ್ಲ. ಇವತ್ತು ಇಲ್ಲಿ ಅಂದರೆ ಒಂದು ಸಿಟಿ ಗಲಾಟೆಯಿಂದ ಹೊರಗಡೆ ಬಂದು ಒಂದು ಒಳ್ಳೆ ಪರಿಸರದಲ್ಲಿ ನಾವು ಈ ಯೋಗ ಆಚರಣೆ ಮಾಡಿದ್ದು ಬಹಳ ಸಂತೋಷ ಆಯಿತು. ಅದಕ್ಕೋಸ್ಕರ ಈ ಸುಶ್ರುತ ಆಯುರ್ವೇದ ಆಸ್ಪತ್ರೆ ಕಾಲೇಜು ಅವರ ಸಿಬ್ಬಂದಿಗೆ ಬಹಳ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ ಮತ್ತು ಕೃತಜ್ಞತೆ ಹೇಳ್ತೀವಿ. ಯಾಕಂದ್ರೆ ಯೋಗಾಸನದಿಂದ ಎಷ್ಟು ಉಪಯೋಗ ಇದೆ ಅಂತ ಗೊತ್ತಿದೆ, ಆದರೆ ಅದನ್ನ ಅನುಸರಿಸ್ತಿಲ್ಲ ನಾವು. ನಮ್ಮ ಭಾರತ ದೇಶ ಯೋಗಾಸನ ಕಂಡಿಡ್ದಿದ್ರು ಸಹ ನಮ್ಮ ಭಾರತ ದೇಶದಲ್ಲಿ ಬಹಳ ಉಪಯೋಗ ಆಗ್ತಿಲ್ಲ. ಹೊರಗಡೆ ದೇಶದವರು ಯೋಗಕ್ಕೆ ಎಷ್ಟು ಏನು ಗೌರವ ಕೊಡ್ತಾರೆ, ನಮ್ಮ ದೇಶದಲ್ಲಿ ಕೊಡ್ತಿಲ್ಲ. ನಾವು ಈಗ ಯೋಗಾಸನ ಬಗ್ಗೆ ಇವತ್ತೇ ತಿಳ್ಕೊಂಡಿದ್ದು. ಇದರಿಂದ.